ಡಾಕ್ಟ್ರು ಮತ್ತು ಡಾಕು ಏನಪ್ಪ ವ್ಯತ್ಯಾಸ ಇಬ್ಬರಿಗೂ? ಇಬ್ಬರು ಚಾಕು ತಗೊಂಡು ಎದಕ್ಕೆ ಕೊಯ್ತಾರೆ, ಹೊಟ್ಟೆ ಕೊಯ್ತಾರೆ. ಹಾಗಿದ್ದಾಗ ನಾವು ಡಾಕ್ಟ್ರನ್ನು ಪೂಜಿಸ್ತೇವೆ, ಡಾಕುವನ್ನು ನಿಂದಿಸ್ತೇವೆ, ಶಿಕ್ಷೆಗೊಳಪಡಿಸ್ತೇವೆ ಹಿಡಿದು. ಯಾಕೆ ಹೀಗೆ, ಏನು ತಾರತಮ್ಯ ಅಂದರೆ, ಹೌದು, ಇಬ್ಬರು ಆಯುಧವನ್ನು ಬಳಸೋದು ಹೌದು, ಇಬ್ಬರು ಹೊಟ್ಟೆಯನ್ನು ಇದನ್ನು ಕೊಯ್ಯೋದು ಕೂಡ ಹೌದು, ಆದರೆ ಉದ್ದೇಶ ತುಂಬ ಭಿನ್ನ. ಡಾಕ್ಟ್ರು ಜೀವ ಉಳಿಸಲಿಕ್ಕೆ ಚಾಕುವಿನಿಂದ ಎದೆಯನ್ನು ಹೊಟ್ಟೆಯನ್ನು ಕೊಯ್ತಾನೆ, ಆದರೆ ಡಾಕು ಜೀವವನ್ನು ತೆಗೆಯಲಿಕ್ಕೆ ಅದೇ ಕಾರ್ಯವನ್ನು ಮಾಡ್ತಾನೆ. ಉದ್ದೇಶ ಬೇರೆ ಬೇರೆ. ಉದ್ದೇಶ ಶುಭವಾದರೆ ಕಾರ್ಯವೂ ಶುಭ, ಉದ್ದೇಶ ಅಶುಭವಾದರೆ ಕಾರ್ಯವೂ ಕೂಡ ಅಶುಭ. ಹಾಗಾಗಿ ಯಾರೂ ಡಾಕ್ಟ್ರನ್ನ ಒಂದು ಕೇಡಿಯಂತೆ ಪರಿಗಣನೆ ಮಾಡೋದಿಲ್ಲ, ಅದರ ಬದಲಿಗೆ ದೇವರಂತೆ ಅಂತ. ಯಾಕೆಂದರೆ ಬೇಡವಾದ್ದನ್ನು ಕತ್ತರಿಸಿ ತೆಗೆದು ಒಗೆಯುತ್ತಾನೆ ಅವನು, ಹಾಗೆ ಮಾಡೋರು ಬೇಕಾಗ್ತದೆ ಅಂತ. ಹಾಗೆ ಸಮಾಜಕ್ಕೆ ಕೆಲವು ಗಡ್ಡೆಗಳಂತೆ ಆಗಿರತಕ್ಕಂಥ ವ್ಯಕ್ತಿಗಳಿರ್ತಾರೆ. ಸಮಾಜ ಪುರುಷ ಅಂತ ತೆಗೆದುಕೊಂಡ್ರೆ ಆ ಸಮಾಜ ಪುರುಷನ ಸ್ವಾಸ್ಥ್ಯಕ್ಕೆ ಈ ವ್ಯಕ್ತಿ ಗಡ್ಡೆ, ಕ್ಯಾನ್ಸರ್ ಗಡ್ಡೆ, ಕತ್ತರಿಸಬೇಕು. ಅಥವಾ ಒಂದು ವ್ಯಕ್ತಿಯ ಒಳಗಡೆಗೆ ಕೆಲವು ದುರ್ಗುಣಗಳಿರ್ತವೆ, ಆ ದುರ್ಗುಣಗಳನ್ನು ತಿದ್ದಬೇಕಾಗ್ತದೆ. ತಿದ್ದಬೇಕಾದ್ರೆ ಕೆಲವರು ಸುಲಭವಾಗಿ ತಿದ್ದಬಹುದು, ಇನ್ನು ಕೆಲವರಿಗೆ ದಂಡನೆಯೇ ಬೇಕಾಗ್ತದೆ ಅಂತ. ಆಗಲೂ ಕೂಡ ಕತ್ತರಿಸುವ ಕಾರ್ಯವನ್ನು ಮಾಡಬೇಕಾಗ್ತದೆ, ನಿಗ್ರಹದ ಕಾರ್ಯವನ್ನು ಮಾಡಬೇಕಾಗ್ತದೆ. ವಾಲಿಯನ್ನು ಶ್ರೀರಾಮ ನಿಗ್ರಹಿಸಿದ. ಯಾಕೆಂದರೆ ಜೀವಕ್ಕೆ ಒಳ್ಳೇದು ಮಾಡಬೇಕು ಅಂದರೆ ಆ ದೇಹವನ್ನು ಕಳೀಲೇಬೇಕು. ಯಾಕೆಂದರೆ ಅಷ್ಟು ಪಾಪಗಳು ತುಂಬಿಬಿಟ್ಟಿದೆ ಆ ದೇಹದಲ್ಲಿ ಅಂತ. ಈಗ ದೇಹದಲ್ಲಿ ಒಂದು ಗಡ್ಡೆ ಆದರೆ ಗಡ್ಡೆಯನ್ನು ಕತ್ತರಿಸಿ ತೆಗಿಬೋದು, ದೇಹವೇ ಗಡ್ಡೆ ಆದರೆ. ಆತ್ಮದ ಪಾಲಿಗೆ, ಜೀವದ ಪಾಲಿಗೆ ದೇಹವೇ ಗಡ್ಡೆಯಂತೆ ಆಗಿಬಿಟ್ಟಾಗ ಶಸ್ತ್ರಚಿಕಿತ್ಸೆಯನ್ನು ಬಾಣವೆಂಬ ಶಸ್ತ್ರದಿಂದ ಚಿಕಿತ್ಸೆಯನ್ನು ಜೀವಕ್ಕೆ ಮಾಡುವಾಗ ದೇಹ ಅದನ್ನು ಕಳೀಲೇಬೇಕು, ಕಳೆಯದೆ ಬೇರೆ ದಾರಿ ಇಲ್ಲ. ಆದರೆ ಆತ್ಮಕ್ಕೆ ಶುದ್ಧಿ ಬಂತು ಅಂತ. Nigraha ಮತ್ತು anugraha. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ. ಗುರುವು ಬ್ರಹ್ಮ ವಿಷ್ಣು ಅಂದರೆ ಅದು anugraha, ಅದು ಸೃಷ್ಟಿಸುವವನು, ಪಾಲಿಸುವವನು, anugraha ಅದು. ಮಹೇಶ್ವರ ಅಂದರೆ ಅಲ್ಲಿ ಬಂತು Nigraha ಅಂತ. ಸುಡುವವನು, ಶಿವನು ಹಣೆಗಣ್ಣು ತೆಗೆದು ಸುಟ್ಟ ಹಾಗೆ ಸುಡುವವನು. ಹಳೆಬಾಳು ಸುಟ್ಟಿತ್ತು ಅಥವಾ ಕೊಳೆಬಾಳು ಸುಟ್ಟಿತ್ತು, ಹೊಸಬಾಳು ಹುಟ್ಟಿತ್ತು. ಈ ಹೊಸಬಾಳು ಹುಟ್ಟಿತ್ತು ಅಂತ ಆಗಬೇಕಾದ್ರೆ ಕೊಳೆಬಾಳು ಹಳೆಬಾಳು ಅದು ಸುಡಬೇಕಾಗ್ತದೆ.
ಏಪ್ರಿಲ್ ಮೇ ಬಂದರೆ ನಾವು ಗುಡ್ಡಕ್ಕೆ ಬೆಂಕಿ ಹಾಕಿ ಈ ಒಣಗಿದ ಹಳೆಯ ಹುಲ್ಲನ್ನು ಸುಡದಿದ್ದರೆ ಹೊಸ ಹುಲ್ಲು ಮಳೆ ಬಂದಾಗ ಹುಟ್ಟಿ ಚಿಗುರಿ ಬರೋದಿಲ್ಲ. ಹಾಗಾಗಿ ಅದಕ್ಕೆ ಮಹೇಶ್ವರನ ಕಾರ್ಯವನ್ನು ಮಾಡಬೇಕಾಗ್ತದೆ. ಕೆಲವೊಮ್ಮೆ ವ್ಯಕ್ತಿಯ ಮೇಲೆ, ಕೆಲವೊಮ್ಮೆ ಸಮಾಜದ ಮೇಲೆ ಈ ಪ್ರಯೋಗವನ್ನು ಮಾಡಬೇಕಾಗ್ತದೆ ಅಂತ. ಸೃಷ್ಟಿಸಲು ಬಲ್ಲ, ಸುಡಲೂ ಬಲ್ಲ. ಹೇಗಪ್ಪ? ಗುರು ಅಂದರೆ ಆಫ್ಟರ್ ಆಲ್ ಶಿಕ್ಷಕ ಅವನು. ಅವನಿಗೇನು ಶಸ್ತ್ರಾಸ್ತ್ರ ಇರ್ತದೆ ಅವನ ಕೈಯಲ್ಲಿ, ಅಧಿಕಾರ ಇರ್ತದೆ ಅವನ ಕೈಯಲ್ಲಿ. ಅವನು ಹೇಗೆ Nigraha ಮಾಡೋದು ಅಂದರೆ ಚಾಣಕ್ಯನನ್ನು ನೋಡಿ. ಏನಿತ್ತು ಅವನ ಕೈಯಲ್ಲಿ? ಆಯುಧಗಳನ್ನು ಬಳಸಲಿಲ್ಲ, ಅಧಿಕಾರ ಇರಲಿಲ್ಲ. ಅಧಿಕಾರ ತಾನೇ ತಾನಾಗಿ ಒಂದು ಪ್ರಾಪ್ತವಾದಾಗಲೂ ಕೂಡ ಇಟ್ಟುಕೊಳ್ಳಲಿಲ್ಲ ಅಧಿಕಾರವನ್ನು ಚಾಣಕ್ಯ. ಚಾಣಕ್ಯ ನಿಗ್ರಹವನ್ನು ಮಾಡಲಿಲ್ವಾ? ಚಾಣಕ್ಯ ಮಾಡಿದ ನಂದ Nigraha ಅದು ರಾಷ್ಟ್ರಕ್ಕೆ anugraha ಮಾಡಲಿಲ್ವಾ? ಸಾಧ್ಯ ಇದೆ ಅಂತ. ಒಬ್ಬ ಗುರುವಿಗೆ ಶಿಷ್ಯನಾದವರ ಪೈಕಿಯಲ್ಲಿ ರಾಷ್ಟ್ರವನ್ನು ಆಳುವವರು ಇರ್ಬೋದು, ರಾಜನೂ ಇರ್ಬೋದು, ಸೇನಾಪತಿಯೂ ಇರ್ಬೋದು, ಮಂತ್ರಿಯೂ ಇರ್ಬೋದು. ರಾಷ್ಟ್ರ ಪರಿವರ್ತನೆ ಸಾಧ್ಯ ಅವನ ಮೂಲಕವಾಗಿ. ಇವತ್ತಿನ ಪರಿಭಾಷೆಯಲ್ಲಿ ಹೇಳೋದಾದರೆ ಬೇರೆ ಬೇರೆ ರೀತಿಯ ವೃತ್ತಿ ಪ್ರವೃತ್ತಿಯವರು, ಅವನು ರಾಜಕಾರಣಿ ಇರ್ಬೋದು, IAS IPS ಅಧಿಕಾರಿ ಆಗ್ಬೋದು, ಅವನು ನ್ಯಾಯವಾದಿ ನ್ಯಾಯಾಧೀಶ ಆಗ್ಬೋದು. ಇಂಥವರೆಲ್ಲ ಒಬ್ಬ ಶಿಕ್ಷಕನ ಶಿಷ್ಯರಾಗಿರ್ಲಿಕ್ಕೆ ಸಾಧ್ಯ ಇದೆ. ಇವರ ಮೂಲಕ ಅವನು ರಾಷ್ಟ್ರ ಪರಿವರ್ತನೆಯನ್ನು ಮಾಡಬಲ್ಲ, ನಿಗ್ರಹವನ್ನು ಮಾಡಬಲ್ಲ, ಅನುಗ್ರಹವನ್ನು ಮಾಡಬಲ್ಲ. ಇದು ಸ್ಥೂಲವಾಗಿ ಹೇಳ್ತಕ್ಕಂಥದ್ದು.